ಕಂತಿನಲ್ಲಿ ಕಥೆಗಳು. ಇಂದಿನ ಕಥೆ ಪ್ರೊಫೆಸರ್ ಹಾಗೂ ಪುಣ್ಯಕೋಟಿ ಎಂಬ. ಇವರು ಖ್ಯಾತ ವಿಜ್ಞಾನಿ ಪ್ರೊಫೆಸರ್ ರಾಮಚಂದ್ರ. ರಹಸ್ಯ ಕೋಣೆಯಲ್ಲಿ ಕುಳಿತು ಏನನ್ನೋ ಬರೆಯುತ್ತಿದ್ದ ಆ ಮೇಧಾವಿ ವಿಜ್ಞಾನಿಯ ರಹಸ್ಯ ಅರಿಯಲು ಗೂಢಚಾರ ಪಡೆ ಸಜ್ಜಾಯಿತು. ಆ ರಾಷ್ಟ್ರೀಯ ಪ್ರಾಮುಖ್ಯತೆ ಪಡೆದ ರಹಸ್ಯವಾದರೂ ಏನು? ಕುತೂಹಲಭರಿತ ನೀಳ್ಗತೆ. ಮಾರ್ಚ್ ಸಾವಿರದ ಒಂಬೈನೂರ ಎಂಬತ್ತೆಂಟರ ಮಯೂರ ಮಾಸಪತ್ರಿಕೆಯಲ್ಲಿ ಈ ಕಥೆ ಸಂಪೂರ್ಣವಾಗಿ ಒಂದೇ ಕಂತಿನಲ್ಲಿ ಪ್ರಕಟವಾಗಿತ್ತು. ಇದು ನಾನು ಬರೆದ ಮೊದಲನೇ ಕಥೆ. ಕನ್ನಿಂಗ್ಹ್ಯಾಮ್ ರಸ್ತೆಯ ದೊಡ್ಡದೊಂದು ಮಹಲಿನ ಮುಂಭಾಗದ ಹುಲ್ಲುಹಾಸಿನ ಮೇಲೆ ನಾಲ್ಕು ಕುರ್ಚಿಗಳ ನಡುವೆ ಒಂದು ಟೀಪಾಯ್ ಮೇಲೆ ಎರಡು ಕಪ್ಪುಗಳು ಸೇರಿ ಒಂದು ಟೀ ಸೆಟ್ಟನ್ನು ಇಡಲಾಗಿದೆ. ಮುಂಜಾನೆ ಏಳರ ಸಮಯ. ಅಗರವಾಲರು ತಮ್ಮ ರಾತ್ರಿಯ ವೇಷದಲ್ಲೇ ಕುರ್ಚಿಯ ಮೇಲೆ ಕುಳಿತು ಒಂದು ವೃತ್ತ ಪತ್ರಿಕೆಯನ್ನು ಓದುತ್ತಿದ್ದಾರೆ. ಆಗ ಒಂದು ಫಿಯೆಟ್ ಟ್ಯಾಕ್ಸಿ ಗೇಟಿನ ಮುಂದೆ ಬಂದು ನಿಲ್ಲುತ್ತದೆ. ಅದರೊಳಗಿಂದ ಒಬ್ಬ ಕುಳ್ಳ ವ್ಯಕ್ತಿಯು ಇಳಿಯುತ್ತಾನೆ. ಆತ ಶ್ಯಾಮವರ್ಣದವನಾಗಿದ್ದು ಫ್ರೆಂಚ್ ಮಾದರಿಯ ಗಡ್ಡಧಾರಿ ಯುವಕ. ಬಿಗಿ ಜೀನ್ಸ್ ಪ್ಯಾಂಟ್ ಮತ್ತು ಟೀ ಶರ್ಟ್ ಧರಿಸಿದ ವ್ಯಕ್ತಿ ಕಾರಿನಿಂದಿಳಿದು ನೇರವಾಗಿ ಅಗರವಾಲರ ಕಡೆಗೆ ನಡೆಯುತ್ತಾನೆ. ಕಾರಿನ ಶಬ್ದವಾದ ಕೂಡಲೇ ಅಗರವಾಲರು ಪತ್ರಿಕೆಯನ್ನು ಇನ್ನೊಂದು ಕುರ್ಚಿಯ ಮೇಲಿಟ್ಟು ವ್ಯಕ್ತಿಯು ಬರುವುದನ್ನೇ ನೋಡುತ್ತಾರೆ. Welcome to Bengaluru Joe. ಅಗರವಾಲರು ಹಾರ್ದಿಕವಾಗಿ ನುಡಿದು ತಮ್ಮ ಮುಂದಿದ್ದ ಕುರ್ಚಿಯತ್ತ ಕೈ ತೋರಿಸುತ್ತಾರೆ. ತಮ್ಮ ಮಾತು ಕೇಳಿಸಿಕೊಳ್ಳುವಷ್ಟು ಹತ್ತಿರದಲ್ಲಿ ಯಾರೂ ಇಲ್ಲವೆಂಬುದನ್ನು ಖಚಿತ ಮಾಡಿಕೊಂಡಿರುತ್ತಾರೆ. ಜೋ ಜೋಸೆಫ್ ವಿಕ್ಟರ್ ನಡೆದು ಬರುತ್ತಾ, ಗುಡ್ ಮಾರ್ನಿಂಗ್ ಬಾಸ್. ನಿಮ್ಮ ಕರೆ ಬಂದ ಕೂಡಲೇ ಆ ನರಕದ ಮುಂಬಯಿ ಬಿಟ್ಟು ಈ ಸ್ವರ್ಗದ ಬೆಂಗಳೂರಿಗೆ ಹಾರಿ ಬಂದಿದ್ದೇನೆ. ಆಹಾ, ಎಂತಹ ವಾತಾವರಣ, ಬ್ಯೂಟಿಫುಲ್. ಕನ್ನಡ ಭಾಷೆಯು ಸ್ವಲ್ಪವೂ ಬರದ ಜೋ ಸ್ಪಷ್ಟವಾಗಿ ಸರಾಗವಾಗಿ ಆಂಗ್ಲ ಭಾಷೆಯಲ್ಲಿ ನುಡಿಯುತ್ತಾ ಒಂದು ಕುರ್ಚಿಯಲ್ಲಿ ಕುಳಿತುಕೊಳ್ಳುತ್ತಾನೆ. ಅಗರವಾಲರು ಎರಡು ಕಪ್ಪುಗಳಲ್ಲಿ ಕಾಫಿ ಬೆರೆಸುತ್ತಾ, ಜೋ, ಇದು ನಿಜವಾಗಿಯೂ ಸ್ವರ್ಗದ ರಾಜಧಾನಿಯೇ ಸರಿ. ಅದಿರಲಿ, ಈಗ ನೇರವಾಗಿ ವ್ಯವಹಾರಕ್ಕೆ ಬರೋಣ. ಅಗರವಾಲರು ಯಾವಾಗಲೂ ಹಾಗೆ, ಅನವಶ್ಯಕವಾಗಿ ಮಾತು ಬೆಳೆಸುವವರಲ್ಲ. ಹೇಳಿ ಬಾಸ್, ನನಗೂ ಸುಮಾರು ದಿನಗಳಿಂದ ಸರಿಯಾದ ಕೆಲಸವಿಲ್ಲದೆ ಬೇಸರವಾಗಿದೆ. ಜೋ ಸ್ವಭಾವತಃ ಮಾತಿನ ಮಲ್ಲನಿರಬೇಕು.
ಜೋ, ನಿನ್ನ ಉತ್ಸಾಹಕ್ಕೆ ತಕ್ಕಂತೆ ಒಂದು ಕೆಲಸ ನಿನಗೆ ಕಾದಿದೆ. ನೀನು ಎಂ. ಎಸ್ಸಿ ಪದವೀಧರನಾಗಿದ್ದು ನಮ್ಮ ಕೆಲಸಕ್ಕೆ ಅನುಕೂಲವಾಗಿದೆ. ಕಾಫಿ ಕಪ್ಪನ್ನು ಅವನ ಮುಂದಿಡುತ್ತಾ ನುಡಿದರು. ಹೇಳಿ ಬಾಸ್, ಮೊದಲಿಗೆ ನನ್ನ ಕಾಲೇಜ್ ವಿದ್ಯೆ ಉಪಯೋಗಕ್ಕೆ ಬಂದರೆ ಅದಕ್ಕಿಂತ ಬೇರೇನು ಬೇಕು? ಎಂ. ಎಸ್ಸಿ ಓದಿ ಪ್ರವಾಸಿಗರಿಗೆ ಗೈಡ್ ಆಗಿ ಹೋಗುವುದಕ್ಕಿಂತ ಮೇಲಾಗಿದ್ದರೆ ಸಾಕು. ನಿರಾಶೆಯಿಂದ ನುಡಿದಿದ್ದ. ಜೋ, ನೀನು ಸಾಧಾರಣ ಗೈಡ್ ಅಲ್ಲವೆಂದು ನಮ್ಮಿಬ್ಬರಿಗೂ ತಿಳಿದ ವಿಷಯ. ಕಾಫಿ ಹೀರುತ್ತಾ ಹೇಳುತ್ತಾರೆ. Yes boss, ಆದರೆ ನಾನು ಯಾವುದೇ ವಿಶೇಷವಾದ ಕೆಲಸ ಮಾಡಿ ಕೆಲವು ತಿಂಗಳುಗಳೇ ಕಳೆದಿದೆ. ಅದಕ್ಕಾಗಿ ಹಾಗೆ ಹೇಳಿದೆ. ಜೋ ಕೂಡ ಕಾಫಿ ಹೀರುತ್ತಾನೆ. ಇನ್ನು ಸ್ವಲ್ಪ ಕಾಲ ಈ ಬೇಸರಕ್ಕೆ ಕಾರಣವಿಲ್ಲ ಜೋ. ಇನ್ನು ಕೆಲವೇ ದಿನಗಳಲ್ಲಿ ಒಬ್ಬ ಮೇಧಾವಿ ವಿಜ್ಞಾನಿಯ ಬಳಿ ನೀನು ಒಬ್ಬ ಸಹಾಯಕನಾಗಿ ಕೆಲಸ ನಿರ್ವಹಿಸುವೆ. ಖಾಲಿ ಕಪ್ಪನ್ನು ಕೆಳಗಿಡುತ್ತಾ ಜೋ ನ ಮುಖ ನೋಡುತ್ತಾ ಹೇಳುವರು. Boss, that's really exciting. ತನ್ನ ಸಂತೋಷವನ್ನೂ ಆಶ್ಚರ್ಯವನ್ನೂ ಮುಚ್ಚಿಡಲಾಗದೆ ಜೋ ಉಳಿದಿದ್ದ ಕಾಫಿಯನ್ನು ಒಂದೇ ಗುಟುಕಿಗೆ ಹೀರಿ ಮುಗಿಸುತ್ತಾನೆ. ತಾಳು ಜೋ, ಈ ಸಂತೋಷದಲ್ಲಿ ನಿನ್ನ ಜವಾಬ್ದಾರಿ ಏನೆಂದು ಮರೆಯದಿರು. ಈಗ ಸ್ವಲ್ಪ ಗಮನವಿಟ್ಟು ಕೇಳು. ಜೋ ಮೌನವಾಗಿ ಕುರ್ಚಿಗೆ ಬೆನ್ನೊರಗಿಸುತ್ತಾ ಅವರನ್ನೇ ನೋಡುತ್ತಾನೆ. ಅಗರವಾಲರು ಮುಂದುವರೆಸುತ್ತಾರೆ. ಪ್ರೊಫೆಸರ್ ರಾಮಚಂದ್ರರ ಹೆಸರನ್ನು ನೀನು ಕೇಳಿರಲಾರೆ. ಇವರು ರಾಷ್ಟ್ರೀಯ ಕೈಗಾರಿಕಾ ಸಂಶೋಧನಾ ಕೇಂದ್ರದ ಇಂಧನ ಇಲಾಖೆಯ ಮುಖ್ಯಸ್ಥರು. ಮಹಾ ಮೇಧಾವಿಗಳು. ಇವರ ಸಂಶೋಧನೆಗಳನೇಕವು ವಿಶ್ವಮಟ್ಟದಲ್ಲಿ ಗಮನ ಸೆಳೆದಿದೆ. ನಮಗೆ ಬಂದಿರುವ ಸುದ್ದಿಯಂತೆ ಈಚೆಗೆ ಇವರ ನಡವಳಿಕೆ ಗಮನಾರ್ಹವಾಗಿ ಬದಲಾಯಿಸಿದೆ. ಇವರು ಮುಂಚಿಗಿಂತ ಹೆಚ್ಚಾಗಿ ದಿನದ ವೇಳೆಯನ್ನು ತಮ್ಮ ವರ್ಕ್ಸ್ ಶಾಪಿನಲ್ಲಿ ಏಕಾಂತವಾಗಿ ಕಳೆಯುತ್ತಿದ್ದಾರೆ. ಯಾವುದೋ ಬಹುದೊಡ್ಡ ವಿಷಯದಲ್ಲಿ ಸಂಶೋಧನೆ ನಡೆಸಿರುವರೆಂದು ನಂಬಲರ್ಹ ಮೂಲಗಳಿಂದ ಸುದ್ದಿ ಬಂದಿದೆ. ಇಂಧನ ತಜ್ಞರಾದ ಇವರು ಈಗ ಹೆಚ್ಚುತ್ತಿರುವ ಇಂಧನದ ಕೊರತೆಗೊಂದು ಸವಾಲಾಗಿ ಏನೋ ಒಂದನ್ನು ಕಂಡು ಹಿಡಿಯುವ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲವೆಂದು ಅವರ ಸಮೀಪದ ವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಒಂದು ಪುಟ್ಟ ಭಾಷಣವನ್ನೇ ಮಾಡಿದ್ದರು. ಮತ್ತೊಂದು ಕಪ್ ಕಾಫಿ ಬೆರೆಸುತ್ತಾ ಮುಂದುವರೆಸಿದ್ದರು. ಜೋ, ಈಗ ನೀನು ಮಾಡಬೇಕಾದ ಕೆಲಸವೇನೆಂದರೆ ನೀನು ಪ್ರೊಫೆಸರ್ ರಾಮಚಂದ್ರರ ಸಹಾಯಕನಾಗಿ ಅವರ ಸಮೀಪದಲ್ಲಿದ್ದು ಅವರು ನಡೆಸುತ್ತಿರುವ ಸಂಶೋಧನೆಯ ಬಗ್ಗೆ ಪೂರ್ಣ ಮಾಹಿತಿ ಪಡೆಯುವುದು.
ಅವರ ಸಂಶೋಧನೆ ಮುಗಿದ ಕೂಡಲೇ ಅದು ಬೇರೊಬ್ಬರ ಕೈಗೆ ಸಿಗುವ ಮುನ್ನವೇ ಅದರ ಸಂಪೂರ್ಣ ವಿವರಗಳೊಂದಿಗೆ ಅಪಹರಿಸಿ ತರುವುದು. ಅಲ್ಲದೆ ಅವರು ಯಾವ ವಿಷಯದಲ್ಲಿ ಸಂಶೋಧನೆ ನಡೆಸಿರುವರೆಂಬುದನ್ನು ಆದಷ್ಟು ಜಾಗ್ರತೆ ಪತ್ತೆ ಹಚ್ಚಿ ನಮಗೆ ತಿಳಿಸುವುದು. ಎಷ್ಟೇ ದಿನಗಳಾದರೂ ತಾಳ್ಮೆಯಿಂದ ಕಾಯಬೇಕು. ಯಾರಿಗೂ ನಿನ್ನ ಮೇಲೆ ಸಂಶಯ ಬರಬಾರದು. ಹಾಗೂ ಅವರ ಸಂಶೋಧನೆಯ ಬಳಿ ಬೇರೆ ಯಾರೂ ಸುಳಿಯದಂತೆ ನೋಡಿಕೊಳ್ಳುವುದು. ಅಲ್ಲದೆ ಅವರ ರಕ್ಷಣೆಯ ಭಾರವೂ ನಿನ್ನ ಮೇಲಿದೆ. ಜೋ, ಇದು ತುಂಬಾ ಜವಾಬ್ದಾರಿಯ ಕೆಲಸ. ಮೌನವಾಗಿ ಕೇಳುತ್ತಿದ್ದ ಜೋ ಈಗ ಮಾತನಾಡಿದ್ದ. ಬಾಸ್, ಇವರು ಇಷ್ಟು ಮಹತ್ವದ ಸಂಶೋಧನೆ ನಡೆಸಿರುವರೆಂಬುದಕ್ಕೆ ಏನಾದರೂ ಪುಷ್ಟೀಕರಣವಿದೆಯೇ? ತನ್ನ ಸಂಶಯವನ್ನು ಮುಂದಿಟ್ಟಿದ್ದ. ಇದೆ ಜೋ. ಗುಪ್ತ ಸಂಶೋಧನೆಗೆ ಯಾರೂ ಡಂಗೂರ ಹಾಕಿಸುವುದಿಲ್ಲ. ನಮಗೆ ದೊರೆಯುವ ಸಾಕ್ಷ್ಯಾಧಾರಗಳ ಮೇಲೆ ಕೆಲವೊಮ್ಮೆ ನಾವು ನಿರ್ಧಾರ ಕೈಗೊಳ್ಳಬೇಕಾಗುತ್ತದೆ. ಪ್ರೊಫೆಸರ್ರವರ ಈಚಿನ ನಡವಳಿಕೆಯೇ ನಮ್ಮ ನಂಬಿಕೆಗೆ ಆಧಾರ. ಈಗಂತೂ ಅವರ ವರ್ಕ್ಶಾಪಿನ ಬಳಿ ಯಾರೂ ಸುಳಿಯುವಂತಿಲ್ಲ. ಅವರ ಅತಿ ವಿಶ್ವಾಸಪಾತ್ರಳಾದ ಆಪ್ತ ಕಾರ್ಯದರ್ಶಿ ಕೂಡ ಅದರ ಬಳಿ ಸುಳಿಯುವಂತಿಲ್ಲ. ಒಳಗೆ ಬಾಗಿಲು ಮುಚ್ಚಿಕೊಂಡು ತಾವೊಬ್ಬರೇ ಇರುತ್ತಾರೆ. ಮುಂಚೆ ಅವರು ಹೀಗಿರಲಿಲ್ಲ. ಅವರ ಈ ನಡವಳಿಕೆಗೆ ನಾವು ಬೇರೆ ಯಾವ ಅರ್ಥವನ್ನೂ ಕೊಡಲು ಸರಿಹೊಂದುತ್ತಿಲ್ಲ. ಇದಕ್ಕಿಂತ ಹೆಚ್ಚಿನ ಆಧಾರ ಇನ್ನೊಂದಿದೆ ಜೋ. ಇತ್ತೀಚೆಗೆ ಪ್ರೊಫೆಸರ್ ಮೇಲಿನ ನಿರ್ದೇಶಕರು ಕೇಂದ್ರ ಕೈಗಾರಿಕಾ ಸಚಿವರೊಂದಿಗೆ ಐವತ್ತು ನಿಮಿಷಗಳ ಕಾಲ ಮಾತುಕತೆ ನಡೆಸಿ ಬಂದಿದ್ದಾರೆ. ಪ್ರೊಫೆಸರ್ರವರ ಬಗ್ಗೆ ಮಾತಾಡಲು ಬಂದಿದ್ದರೆಂದು ಸಚಿವಾಲಯದ ಮೂಲಗಳಿಂದ ತಿಳಿದುಬಂದಿದೆ. ತಮ್ಮ ಭಾಷಣ ಮುಗಿಸಿದ್ದರು. ಜೋ ಈಗ ಆಲೋಚನೆಗೆ ಬಿದ್ದಿದ್ದ. ತನ್ನ ಕೆಲಸದ ಬಗ್ಗೆ ಇನ್ನೂ ಕೆಲವು ವಿವರಗಳನ್ನು ಪಡೆದು ಅಗರವಾಲರಿಂದ ಬೀಳ್ಕೊಂಡಿದ್ದ. ಮುಂದಿನ ಭಾಗ ಮುಂದಿನ ವಾರ. ಈ ಕಥಾಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.